ನೀರು ಬಾರ್ದು ಜಾನ ಯಾನ್ ತಲಕಾಯ್ದ ಗಟ್ಟಿ ಮಂತೆ. ಇನಿ ಆಟಿದ ಒಂಜಿ ಕೂಟಗ್ ಮೇರ್ನ ಕೂಂಬೆ ಪಲ್ಯ. ಹಾ, ಅಂಚ ಎಂಕ್ಲೆ ಇಂಚಿನ ಮಂತದ ಒಂಜಿ ಪ್ರೂಫ್ ಉಂಟು ಎಂಕ್ಲೆ. ಕೈಯಲ್ಲಿ ಹಿಡ್ಕೊಂಡು ಹೋಗ್ತಾ ಇದ್ದೇವೆ. ಇವತ್ತು ಆಟಿಗೊಂದು ಕೂಟ ಇದೆ ನಮ್ದು, ಹಾಗೆ ಸಂಘ.
ಈಗ ಹೊರಡುವಾಗ ಸ್ವಲ್ಪ ಲೇಟ್ ಆಯ್ತು.
ಹಾ, ಹೊರಟದ್ದು ಮಾತ್ರ ಎಷ್ಟು, 12 ಗಂಟೆಗೆ. ಅಲ್ಲಿ ಪ್ರೋಗ್ರಾಮ್ 9:30ಗೆ ಸ್ಟಾರ್ಟ್ ಆಗಿದೆ. ನಮ್ದು ಯಾವಾಗಲೂ ಹೀಗೇನೆ. ಪರವಾಗಿಲ್ಲ, ಅಟೆಂಡ್ ಆಗ್ತಾ ಇದ್ದೇವಲ್ಲ, ಅದು ಖುಷಿ. ಹೋಗುವ, ಹೇಗೆ ನಡೀತದೆ ಅಂತ ನೋಡುವ.
ವೆಂಕುನ ಕಿನ್ಯ ಪಿಲಿ ಪಿಲಿ ಕಣ್ಣುಗೆ, ವೆಂಕುನ ಕಿನ್ಯ ಪಿಲಿ ಪಿಲಿ ಕಣ್ಣುಗೆ, ತಟ್ಟೆದ ಲೆಕ್ಕಂತಿ ತಟಪಟ ಕೆದಿಗೆ, ಎಂಚಿತ್ತಿ ಮಗನು ಪಡೆಯಲು ಪಾರ್ವತಿ, ಅಂಚಿತ್ತಿ ಬಾಲೆಗು ತುಂಬುದಾರತಿ.
ಅಧರ್ಮದ ಧರ್ಮದ ಕಡೆಗೆ, ಅಸತ್ಯರ್ದು ಸತ್ಯದ ಕಡೆಗೆ, ಕತ್ತಲೆರ್ದು ಬೊಲ್ಪುದ ಕಡೆಗೆ ಸಾದಿನ ತೋಜಾವನ ಪರಂ ಜ್ಯೋತಿ ಎಂಚ ಬೆಳಗೊಂದು ಬರ್ಪುಳ ಅಂಚನೆ ಶಿವಾಜಿ.
ಅಂಚನೆ ದಾನ ಪಂಡ ನಮ್ಮ ಈ ಒಂಜಿ ಕೂಟನು ಕರಿನ ವರ್ಷ ಬಾರಿ ಗೌಜಿಡ್ ಆ ಒಂಜಿ ಕಾಲಡ್ ಮತ್ತಿತ್ತ ನಂಗೆ ಗೊತ್ತುಂಟು. ಬಾರಿ ಪೊರ್ಲುಡಾತಲ್ಲ ಆ ಕಾರ್ಯಕ್ರಮ. ಈ ಸರ್ತಿ ವರ್ಷ ಒಂಜಿ ಮೇಕೆ ಕೆಲವಾರು ವಿಚಾರಗಳು ನಮ್ಮ ಎಲ್ಲಿಯ ಮಟ್ಟಡ್ ಮಲ್ಪುಗ ಪನ್ಪುನ ಒಂಜಿ ಆ ಶಿವಾಜಿ ಬಳಗದ ಒಂಜಿ ಅಭಿಪ್ರಾಯಡು ಈ ಒಂಜಿ ಕಾರ್ಯಕ್ರಮ ಮುಲ್ಪ ಹಾಕಿನ. ನಿಜವಾದ ಆಟಿ ದುಂಬುದ ಕಾಲದ ಒಂಜಿ ಬಂಗದ ದಿನ ಅಂತ. ಐತ ಒಟ್ಟಿಗೆ ಬೆಂದು ಬೆಂದಿದ್ದು ಒಂತೆ ಬಚ್ಚಿದು ಒಂತೆ ಆಟಿದ ತಿಂಗಳು ಬೆಂಡಿ ಮಾತ ಮುಗೀತದೆ. ಐದು ಬೊಕ್ಕ ನಮ್ಮ ಒಂಜಿ ಒಂತೆ ರೆಸ್ಟ್ ದೆತ್ತೊಂದಂಚಿತನ ದುಂಬುದ ಕಾಲದ ದಿನ ಆಟಿ. ಅಪಗ ನಂಗೆ ಒಂಜೊಂಜಿ ಅಡಿಗೆದ ಒಂಜಿ ಹೊಸ ಹೊಸತ್ ಈ ಕಾಡಡು ತಿಕ್ಕುನಂಚಿತನ ಒಂಜೊಂಜಿ ಗೆಡ್ಡೆಲೆನ ಅತ್ತಡ ಸೊಪ್ಪುಲೆನ ಕೊಣತದು ತಿನ್ಪುನ ಮಲ್ತನ ಕಜಿಪು ಮಲ್ತು ತಿನ್ಪುನ ಅಂಚಿತ್ತನ ಅವು ಸಂಪ್ರದಾಯ ದುಂಬುದಕಲ್ನ. ದಯಪಂಡ ಇತ್ತದ ಲೆಕ್ಕ ಕೋರಿ ಮೀನು ತಿಕ್ಕಿದ್ದಿಜ್ಜಿ ಆ ಟೈಮುಡು. ಬಂಗ ಕೋರಿ ಆ ಎಲ್ಲರೂ ಸಾಂಕಣ್ಣ ಮಾತ್ರ ಕೋರಿ. ಇತ್ತದ ಲೆಕ್ಕ ಅಂಗಡಿ ಹೋದ್ರೆ ಅಪ್ಪ ಕೊಣಪೆ ಅನ್ಪುನಂಚಿತ್ತನ ಆ ಕಾಲೋಡು ಇಜ್ಜಾನು. ಅಂಚಾದ ಬಂಗದ ದಿನೊಟ್ಟು ಆ ಬಂಗೋಡು ಜೀವನ ಮಲ್ತನಂಚಿತ್ತನ ಆ ಸಂದರ್ಭ ಆ ಆಟಿದ ತಿಂಗೋಡು. ಐತೊಟ್ಟಿಗೆ ಗಿರಿಗೂಟ ಬರ್ಸ ಇಲ್ಲಿ ಬಿದಾಡ್ರ ಇಜ್ಜಾಂದನ ಒಂಜಿ ಸಂದರ್ಭಲ ಇತ್ತುಂಡು. ಇತ್ತದ ಲೆಕ್ಕ ಹೊರ ಬರ್ಪುನ ಅಂಜಿ ದೊಂಬು ಕಾಯಿದು ಕುಡೊಂಜಿ ಬರ್ಸ ಬರ್ಪುನ ಅಂಚ ಅಪಗದ ದಿನೊಟ್ಟು ತಿಂಗಳು ಗಟ್ಟಲೆ ಬರ್ತನಲ್ಲ ಇಪ್ಪು ಬರ್ಸ. ದಯಪಂಡ ಜಿರಿ ಜಿರಿ ಬರ್ಪುನನೆ ಬರ್ಸ. ಚೈತ ಕಂಡೋಡು ಕೊರಂಬು ಕೂಡುದು ನೇಜಿ ದೆಪ್ಪುನಕಲೆ ತರೆ ಕೊರಂಬುನು ದೆಪ್ಪು ದೆತ್ತು ದಿಪ್ಪ ಅಂಚಿನ ಒಂಜೊಂಜಿ ಸಂದರ್ಭ ಇತ್ತುಂಡು. ದಪ್ಪುನಾಯಿ ಕೊರಂಬು ಕೂಡುದು ದಪ್ಪರಸರು ಮಂತೆನ ಮಧ್ಯಾಹ್ನ ಮುಟ್ಟ ಆ ಒಂಜಿ ಕೊರಂಬು ದೆಪ್ಪಂದನ ದಿನಲ ಇತ್ತುಂಡು ಆ ಸಂದರ್ಭ. ಪಂಡ ಆತ್ ಜಿರಿಗುಟ್ಟ ಬರ್ಸ ಇತ್ತಿನ ಸಂದರ್ಭ ಅಪಗಲ. ಅಂಡ ಇತ್ತ ಎಂಚ ಇತ್ತ ಬರ್ಪುಂಡು ಬರ್ಸ ನಂಗೆ ಇತ್ತ ಜಾಸ್ತಿ ಆಗ್ತದೆ. ದಯ ಪಂಡ ದುಂಬದ ಕಾಲೋಡು ಕಂಡೋಗು ನೇಜಿನಂಡ ಕೆಯ್ಲ್ ಹಾಕೋಡು ಅಂಡ ಬರ್ಸ ಬೂರುಡಿಗೆ. ಇತ್ತೆ ದಾನ ಪಂಡ ಕೆಯ್ಯಿ ಮಲ್ಪುನಕಲು ಕಮ್ಮಿ ಆತದು, ತೋಟ ದೀತೇರು ಕಂಗ್ ಬಜ್ಜೆಯಿ ಅವೇ ಅಂಚಾದ್ ನಂಗೆ ಇತ್ತೆ ಬರ್ಸ ಒಂಚೂರು ಜಾಸ್ತಿ ಆಯ್ತು. ದಯಪಂಡ ಬರ್ಸ ಜಾಸ್ತಿ ಅಂಡ ಬಜ್ಜೆಗೆ ಕೊಲೆ ರೋಗ ಬರ್ಪುನ ಅಂದು. ಅಂಚಾದ್ ಇತ್ತೆ ಅವು ಒಂಜಿ ಬಾರಿ ಮಲ್ಲ ನಂಗೆ ಮಂಡೆ ವೆಚ್ಚ. ದಾನ ಪಂಡ ಬರ್ಸ ಜಾಸ್ತಿ ಆಂಡ್ ಅಂದು. ದಾನ ಪಂಡ ಪ್ರತಿಯೊರಿಲ ಮಾತಾ ಜವಾಬ್ದಾರಿ ಸಾಗೋಲಿ ಕುಡಿಯರು ಇತ್ತೆ ಈ ಕೃಷಿಗೆ ಪೋಣು. ಅಂಚಾದ್ ಈ ಇಂಚ ಬರ್ತದೆ ಪನೊಲಿ. ಬೊಕ್ಕೊಂಜಿ ಇಂಚಿನ ಪಂಡ ಆಟಿ ಪನ್ಪುನವು ನಂಗೆ ಇತ್ತೆ ಜೋಕ್ಲೆಗ್ ನನದ ಕಾಲವು ನಿನ್ನೆ ಮಾತ ಮುಲ್ಪ ನಮ್ಮ ಮಲ್ತದ ಎಡ್ಡೆ ಎಡ್ಡೆ ದಿನಸು ಕೊನತ್ತದು ಮಲ್ತದ ಒಂಜಿ ಮಾತೆರ್ಲ ಆಟಿ ಪಂಡ ಈ ತಜಂಕದನ ಪತ್ತು ರೊಟ್ಟೆನ ಇಂಚಿನ ಮಾತ ಒಟ್ಟಿಗೆ ಸೇರ್ದು ತಿಂದಂಡ ಅವು ಒಂಜಿ ಖುಷಿ ಇತ್ತದ. ಅಂಚಾದ್ ನಮ್ಮ ಮಾತ ಈ ಶಿವಾಜಿ ಬಳಗದ ವರ್ಷಂ ಪ್ರತಿ ಈ ಒಂಜಿ ಕಾರ್ಯಕ್ರಮ ಮಲ್ತೊಂದು ಬರ್ತದಲ್ಲ. ನಮ್ಗೆ ಬಾರಿ ಎಡ್ಡೆ. ದಾಯೆ ಪಂಡ ಮಾತೆರ್ಲ ಒಟ್ಟಿಗೆ ಸೇರ್ದು ಒಂಜಿ ವನಸು ಮಲ್ಪುನ ಗ್ರಾಮಡು ಮಾತೆಲ್ಲ ಒಟ್ಟಿಗೆ ಇತ್ತದ ಒಂಜಿ ಕಾರ್ಯಕ್ರಮದಿಂದ ಬಾರಿ ಎಡ್ಡೆ. ನಿನ್ನೆ ಈ ಶಿವಾಜಿ ಬಳಗ ಇತ್ತೆ ಮಲ್ತೊಂದುಂಡು. ಅಂಚ ಸದಸ್ಯರ ಐಕ್ ಬಾರಿ ಒತ್ತು ಕೊರ್ದು ಐಕ್ ಬೋಡಿತ್ತಿನ ವ್ಯವಸ್ಥೆ ಎಲ್ಲ ಮಲ್ತೊಂದುಲ್ಲೆರ್. ಅಂಚಾದ್ ನಂಗೆ ದುಂಬುದ ಕಾಲಡು ಯೋಲಿ ಸಂಡ ಇತ್ತದ ಕಾಲ ನಂಗೆ ಒಂತೆ ಸುಖ ಜೀವನ. ದುಂಬುದಕ್ಲು ಏತೋ ಕಷ್ಟ ಬರ್ತದೆ ಜೀವನದ ಎತ್ತನ ದಿನ ಇಪ್ಪು. ಇತ್ತೆ ಜೋಕುಲೆಡೆಲ್ಲ ದುಡ್ಡು ಕೈ ಟಿಪ್ಪುಂಡು. ದಯ ಪಂಡ ಜೋಕುಲ್ಲ ಬೆನ್ಪೈತೆ ದಾಲಾಗಿ ನಿಜರಾಲ ಒಂಜಿ ಮಲ್ತದಾಂಡಲ ಬೆನ್ಪುನಂಚಿತನ ಪರಿಸ್ಥಿತಿ ನಿರ್ಮಾಣ ಆಗ್ತದೆ. ದುಂಬಂಚೆ ಇಜ್ಜಂಡ್ ನಮ್ಮ ದುಡ್ಡು ತೂರಂಡ ಜೋಕುಲ್ನ ಕೈಟ್ ದುಡ್ಡು ಇಜ್ಜಿ. ನಮ್ಮ ಅಪ್ಪಗ ಒಂಜಿ ಒಂಜಿ ಆಣೆ ರಡ್ಡ ಆಣೆ ಅಂದಿಪ್ಪು. ಅಂಚಿನ ಒಂಜಿ ಪೈಸೆ 5 ಪೈಸೆ 10 ಪೈಸೆ ಇತ್ತು ನಾವು. ಇತ್ತವು ಮಾತ ಪೋದು 100 ರೂಪಾಯಿ ಒಂಜಿ 500 ರೂಪಾಯಿದ ನೋಟು ಬರ್ತದೆ. ಅಂಚಾದ ನಂಗೆ ದುಡ್ಡುದ ಬಿಲೆ ಇಜ್ಜಾದ ಲೆಕ್ಕ ಆತನಿತ್ತೆ. ಅಂಚಾದ ನಮಕ್ ಕಷ್ಟದ ಜೀವನ ಇಜ್ಜಿ ಇತ್ತೆ ಇತ್ತೆ ಸುಖ ಜೀವನ. ಪ್ರತಿ ಏರ್ಡಲ ವಾ ಒಂಜಿ ಬೇಡ ತೋಟಲ ದುಡ್ಡು ಕೈ ಟಿಪ್ಪುಂಡೆ. ಆ ಒಂಜಿ ಸನ್ನಿವೇಶ ಇತ್ತೆ ಈ ಒಂಜಿ ಕಲಿಯುಗೊಟ್ಟು ಬತ್ತುಂಡು ಪನೊಲಿ. ಅಂಚಾದ್ ಈ ಒಂಜಿ ಕಾರ್ಯಕ್ರಮಡು ನಂಗೆ ಈ ಒಂಜಿ ದೀಪ ಬೆಳಕವರ ಅವಕಾಶ ಮತ್ತು ಕೊರಿಯಾರು. ಅಂಚನೆ ಯಾನ್ ದಾದ ಪಂಡ ದುಂಬುದ ಕೆಲವು ವಿಚಾರಗಳನ್ನು ಪಂಡ್ರ ಪಂಡ ಸುಮಾರು ಉಂಡು. ಅಂಚಿನ ಪಂಡ ಮರಿಯಲಗು ಮರಿಯಲದ ಕಾರ್ಯಕ್ರಮಕ್ಕೂ ಪನ್ಪುನ ಮರಿಯಲ ಪನ್ಪುನ ಪಂಡ ಕೆಲವು ದಕ್ಲೆ ಗೊತ್ತಿಪ್ಪು. ನಮ್ಮ ಸಾಧಾರಣ ಮಟ್ಟ ಇತ್ತೆದ ಜವನಿಯರಿ ಮಾತ ಗೊತ್ತಿಜ್ಜಿ. ದುಂಬು ಮಾತ ಉಂದುವೇ ವಿಚಾರಗಳು. ದಾದ ಪಂಡ ಕಷ್ಟದ ಜೀವನ ಉಂಡು. ಕಷ್ಟ ಜೀವನ ಪಂಡ ಇರಿ ಇಲ್ಲು ಬಿದಾಡ್ರ ಇಜ್ಜಿ, ಆತನ ಉತ್ಪತ್ತಿ ಇಜ್ಜಿ. ಕಾಲಿಕ ಅರಿಬಾರ ಮಾರ್ದು ದಿನದೆತ್ತನ ಸಂದರ್ಭ ಆ ಟೈಮ್. ಅಂಚಾದ್ ಕೂಲಿ ಬೇಲೆಗೆ ಪೋಪುನಕಲ್ಲ ಕಮ್ಮಿ. ಕೂಲಿ ಬೇಲೆಗೆ ಪೋಪೆದೇನೆ ಪೋಪಂಡದ್ವಿ ಕಂಡದ ಬೇಲೆ ಅನಗ ಕಂಡದ ದಪ್ಪುನ ಅವು ನೇಜಿ ನಡ್ಪುನ ಅಂಚಿನ ಮಾತ್ರ ಇತ್ತು. ಎಂಗ್ಲ ಇಲ್ಲ ನೇಜಿನ ಅದು ನೇಜಿ ನಟ್ರ 10 15 ಜನ ಪೆದೆ ದಪ್ಪುನಕಲು ಡೈಲಿ ಮೂಜಿ ಜೊತೆ ನಾಲ್ಕು ಜೊತೆ ಎರು ಇತ್ತ. ದಪ್ಪನ ಜನ ಬರೋದಿತ್ತು. ಬೊಲ್ಪುಗ 6 ಗಂಟೆಗೆ ಎರು ಕಟ್ಟೊಂದಿತ್ತೇವೆ. ಎಂಗ್ಲೆ ಗೊತ್ತಿ ಪುಮ್ಮುಲ್ಪದ ಎಂಕಲ ಮೇರ ಸುರೇಂದ್ರ ಮೇರೆ ಪಕ್ಕ ಬೇರೆ ಕೊರಗಪ್ಪಣ್ಣೆ ಮುಖ ಅಜ್ಜಿಯರು ಸುರೇಂದ್ರನ ನಮ್ಮ ನಾಗೇಶನಕಲ ಅಜ್ಜಿಯರು ಸದಾ ಎಂಕಲ ಎಲ್ಲಡೆ ತಿಂಗಳು ಒಂಜಾರ ತಿಂಗಳು ದಪ್ಪರ ಬರೊಂದಿತ್ತೇವೆ. ದಯಪಂಡ ಆ ಮೂರ್ತೆ ಕಟ್ಟುನಾರು ಮರಿಯರಡು ಮೂರ್ತೆ ಇಚ್ಚಿ. ಅಪಗ ಅಪಗ ರೆಸ್ಟ್ ಆತ ಡೈಲಿ ದಪ್ಪರ ಬೊಲ್ಪುಗ 6 ಗಂಟೆಗೆ 6 ಗಂಟೆ 6 ಗಂಟೆ ಅನಗ ದಪ್ಪರ ಬರೋದಿತ್ತಿನ ಸಂದರ್ಭ. ಅಪಗ ತಿಂಗಳು ಗಂಟೆ ಒಂಜರ ತಿಂಗಳು ಸಾಗೋಲಿ ಅಂತ ಎಲ್ಲ ನಾಲ್ಕೈದು ಮೇಲೆ ಇರ್ತದೆ. ಜನ ಆತೆ ನೇಜಿ ಪಾಡೊಂದಿತ್ತು, ನೇಜಿ ನಡ್ಪುನ ಅಂದ್ವಿ. ಇತ್ತೆ ದಾಲ ಇತ್ತೆ ನಮ್ಮ ಅಂಚಿನ ಹೆಚ್ಚು ಬೊಲ್ಪುಲಾಕದೆ ಮೇಸಿನ ಬೇಲೆ ಹೋಗೋಣ, ಮೇಸಿನೊಟ್ಟಿಗೆ ಹೋಗೋಣ. ಆ ಕೈಯಾಲು ಅವೇ ಅಂತಂದ್ರೆ ಈ ಸಾಗುವಳಿದ ವಿಚಾರ, ತೋಟದ ವಿಚಾರ ಜನಕ್ಕಳಿಗಿತ್ತೆ ಇಚ್ಚಿ. ಅಂಚಿನ ಒಂಜಿ ಸಂದರ್ಭಡು ನಮ್ಮ ಉಲ್ಲ ಬಟ್ಟೆ ದುಂಬುದ ಕಾಲೋಡು ಬೆಂದನಕ್ಲು ಇತ್ತೆ ಬೆನ್ಪುನ ಬೇತೆ ಟೈಪು, ದುಂಬುದ ಬೆಂತನಕ್ಲು ಬೇತೆ ಟೈಪು ಅಂಚ ಉಂಡು. ಅಂಚಾದ್ರೆ ನಮ್ಮ ಆ ಒಂಜಿ ಕರಿನ ದಿನೊಕ್ಲೆನ್ ಕೆಲವುದಕ್ಲ ಪಂಡ ಅವು ದಾಯ್ತನ ಒಂದು ಗೆರೆಪೇರು ಉಂದು. ದಯಪಂಡ ಅಂಚ ಉಂಡು. ಬೇಕಲೆ ಎಂಚಿನ ಮನ್ಪೇರ ಒಂದು ಕೆಲವುದಕ್ಕೆ ಗೆರೆಪೇರು ಎಂಚಿನ ಅಂತೇರು ಮಕ್ಕಳು ಪೂರ ಅಂದ್ರೆ ದುಂಬುದಕ್ಲು ಬಾತೇರಂಡ ಇತ್ತದಕ್ಲು ತಿಂಡಿ ಬರ್ಪುಜೇರು ಜೋಕುಲು ಯಾವ ಏರ್ಯಾವ ಈಗ ಬಿಟ್ಟು ನಾ ಬಿಟ್ಟು ಬಿಡ್ಪೇರು. ಆ ಭಂಗದ ಜೀವನದ ಕತೆ ಪಂಡ್ರ ಕೊಂಡ ಎಲ್ಲ ಕೇರ್ನೇ ಇಜ್ಜಿ ದಾಯ್ತ ಇತ್ತಾರೆ ಮಾಡುದು ಪಂಡ ಬೊಲ್ಪುಲಕ್ಕ ಪೋಪುನ ಶಾಲೆಗೆ ಹೋಗುಣ ಕಲ್ಪುನ ಜೋಕುಲಕ್ಕುನ ಓದು ಓದು ಮನ್ಪುನ ತಂದೆ ಬೇತದಾಲ ನಮ್ಮದಾಲ ಇಜ್ಜಿ. ಬೇಲೆ ಜೋಕುಲೆಗ್ಲ ಬೇಲೆ ಕೊರ್ಪುಜ ನಮ್ಮ ಕಲ್ಪುನವೇ ಇಪ್ಪುನ ಬೂಕು ಬಯ್ಯ ಬರ್ಪುನ ಬೂಕು ಓದ್ತನ ಓದುನ ಅವೇ ಕೆಲಸ ಆಗ್ತದೆ. ನಮ್ಮ ಬೇಕೆ ವಿಷಯಕ್ಕೆ ನಮ್ಮ ಪೋಪುಜ. ಅಂಚಾದ ಜೋಕುಲೆಗ್ಲ ಈ ಬೇಲೆದ ವಿಷಯ ಗೊತ್ತಿಪ್ಪುಜಿ. ನನ್ನ IT V T ಅಂತ ಐಕೆ ಪೋಪುನ ತಂದು ಬೆತ್ತ ದಾಲ ಇಜ್ಜಿ ನಮ್ಮ. ಅಂಚಾದ ನಮ್ಮ ದುಮದಾರಕ್ಕೆ ಪೋಪುನೆಟ್ಟು ಅತ್ತ ದಬ ಸಂದರ್ಭಕ್ಕೂ ಸರಿಯಾದ ನಮ್ಮ ಮಲ್ಕೊಡಪ್ಪ ಅಂತಾರೆ. ಅಂಚಾದ ಈ ಒಂಜಿ ಕಾರ್ಯಕ್ರಮ ನಿಕ್ಲು ದೀನವು ಬಾರಿ ಖುಷಿತ ಅಂಚಾದ.
ಇತ್ತೆ ಮನದನ್ನು ಇಂಚ ಮನದೇ ತಿನ್ನೋಡತ್ತದೆ ಬೇತೆ ಇಚ್ಚಿ.
ಮಾತೆರ್ಲ ದುಂಬುದ ಲೆಕ್ಕನೆ ಈ ಸಾಗುವಳಿದ ಲೆಕ್ಕ ಪೂರ ಬೆನೊಡೊಂದು ಆಸೆ ಆಂಡ ಇತ್ತೆ ಓಲ ಇಜ್ಜಿ. ಎಂಕುಲು ಮುರಣಿಂದ ದಪ್ಪರ ಮಾತ ಪೋದು ದುಂಬುದ ಮಾತ ಒರಿಪಾವೊಡೊಂದು ಮಲ್ತೊಂದುಲ್ಲ. ಅಂಚೆ ಒಂಜಿ ಕಂಡ ಉಂಡು ಮಾತೆರ್ಲ ಒಂಜಿ ಆಯ್ತಾ ಮಲ್ಪುಗ ಒಂಜಿ ಆಸೆ ಉಂಡು ಮಾತೆರ್ಲ ಲೆಕ್ಕೊಡೊಂದುಲ್ಲ ಸಾಗುವಳಿ ಮಲ್ತುದು ಅವಕಾಶ ಕೊರ್ನ ಒಂಜಿ ಶಿವಾಜಿ.
ಆಯ್ತಂದು ಆರ ಪಂಚಾಯತಿ ಐಕೆ ಪನ್ಪೆ ದಾದೆ ಪಂಡ ಮಲ್ಲೆಡ್ ಮಂತನ ನಮ್ಮ ಕಾರ್ಯಕರ್ತೆಯರು ಪೂರೆಲ್ಲ ಓಲೋಲು ಓಲೋಲು ದಾದಾ ದಾದ ಬೇಲೆ ಮಂತೊಂದು ಇಪ್ಪೇರು. ಓ ನೀರು ಕನಪುನರಿ ಒರಿ ಬಲಸುನರಿ ದಾದಾನು ಮಂತೊಂದು ಇಪ್ಪೇರು.
ನೀರು ನೀರು ಕೊಡುಂಟು. ಫಸ್ಟ್ ಕುಕ್ಕರ್ ಗೆಸ್ಟ್ ಕುಲ್ಲೆ ಈಗಲೇ ಬಿನ್ನೆರ್ ಕುಲ್ಲೋಡು ಫಸ್ಟ್ ಬೊಕ ಜೋಕುಲು ಕುಲ್ಲೆ ಜೋಕುಲು ಪುರ ಜೋಕುಲು ಪುರ ಕುಲ್ಲೆ ಜೋಕುಲು ಪಾತ ಜೋಕುಲ ಕುಲ್ಲೆ ಬಾ ಕುಲ್ಲೆ ಕುಲ್ಲೆ ಕುಲ್ಲೆ. ನಮ್ಮ ಬಿನ್ನೆರ್ ಫಸ್ಟ್ ಕುಲ್ಲೋಡು ನಮ್ಮ ಪುರ ಬಲಸೋಡು ಮಾತಾಡಿಲ್ಲ ಅವನು ಇಂಪಾರ್ಟೆಂಟ್. ಬಲೆ ಬಾ ಬಲೆ ಬಾ ಜೋಕುಲು ಕುಲ್ಲೆ ಕುಲ್ಲೆ.
ಮಾತೆಲ್ಲ ಕುಲ್ಲೋಡು ಮಾತ ಬೆಂಗಳೂರು ಶಿವಾಜಿ ಬಳಗದ ನಮ್ಮ ಮಾತ ಶಿವಾಜಿ ಬಳಗದ ಮೆಂಬರ್ಸ್ ಮಾತ ಒಟ್ಟು ಮಾಸ ಸುರುಕು ಬೈದಿನ.
ಕ್ಯಾಟ್ರಿಂಗ್ ದೋಣ ಸತ್ತು ಕ್ಯಾಟ್ರಿಂಗ್ ದೋಣ ಸೇನಿ ಕ್ಯಾಟ್ರಿಂಗ್ ದೋಣ ಬೇರೆ ಬೇತೆ ರೀತಿದ ಕಲಿಪು ತಿಂಡಿ ಪೂರ ಮಂದೇರಿ ಇಲ್ಲದಕ್ಲೆ ಅಗ್ಲೆ thank you ಪಣಂದು ಮಾತೆಲ್ಲ ಗಟ್ಟಿಡು.
Thank you. Thank you.
ಇದು
Thank you. Ah. Thank you, thank you. Thank you. Thank you. Special ಆತವು. ಆತಾ.
ಬಾರಿ ಬಂಗದಾನೆ ಗೊತ್ತೀರಿ.
ಏನಿದೆ ಗೆಂಡದಡ್ಡಿ ಬಂಗದ ಕೆಲಸ. ಅಲ್ಲಿ ಬಲಸಿರತ್ತ ಬಲಸಲೇ ಬೋಲೆ.
ನೆಕ್ಸ್ಟ್ ವೈಶಾಲಿ ಬುಕ್ಕ.
ಸರಿ ತೂಲ.
ಕೀರ್ತಿ ನಿಖಲಡಿ ಅವರು ಆಯ್ತಾ?
ಬೊಕ ಪಾಡೊಂದುಲ್ಲರು.
ಇಂಟರ್ನ್ಯಾಷನಲ್.
ಚಾನ್ಸ್ ಜಾಸ್ತಿ ಫಸ್ಟ್ ಗೊಬ್ಬರ ಹಾಕ್ಲೆ ಚಾನ್ಸ್ ಜಾಸ್ತಿ ಏಪಲ.
ನೆಕ್ಸ್ಟ್ ಮ್ಯಾಚ್ ಅವೇ. ಎಸ್.
ದಾಯಿಗೈತು ಅಲ್ಲ.
18 ಮ್ಯಾಚ್.